ಆತ್ಮೀಯ ಕನ್ನಡಿಗ ಬಂಧುಗಳೇ, ನಮಸ್ಕಾರ. ಕ್ಷೇಮವಾಗಿರಿ, ನಗ್ತಾ ಇರಿ. ನಾನಿವತ್ತು ನಿಮಗೆ Ayodhya ಯಲ್ಲಿನ ಒಂದು ವಿಶಿಷ್ಟವಾದ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೇನೆ. ಈ ದೇವಸ್ಥಾನದ ವಿಶೇಷತೆ ಏನಂದ್ರೆ, ಇಲ್ಲಿ ರಾಮಾಯಣ ಕಾಲದಲ್ಲಿ ಯಾವುದೇ ಪರಪುರುಷನಿಗೆ ಅನುಮತಿ ಇಲ್ಲದ ದೇವಸ್ಥಾನವಾಗಿತ್ತು. ಶ್ರೀರಾಮಚಂದ್ರನಿಗೆ ಮಾತ್ರ ಈ ದೇವಾಲಯದಲ್ಲಿ ಒಳಗಡೆ ಬರಲಿಕ್ಕೆ ಅವಕಾಶ ಇತ್ತು. ಸ್ವತಃ ಹನುಮಂತ ಸಹ ಒಳಗಡೆ ಬರದೆ ಹೊರಗಡೆ ಬಾಗಿಲಲ್ಲೇ ನಿಂತ್ಕೊಳ್ತಿದ್ನಂತೆ, ಗೇಟಲ್ಲೇ ನಿಂತ್ಕೊಳ್ತಿದ್ನಂತೆ. ಅಂತ ವಿಶೇಷವಾದ ದೇವಸ್ಥಾನವಿದೆ. ಈ ದೇವಸ್ಥಾನವನ್ನ ಕೈಕೆಯಿಯು ಸೀತಾದೇವಿ ಹಾಗೂ ರಾಮಚಂದ್ರರಿಗೆ ಅವರ ಮದುವೆಯ ಕಾಣಿಕೆಯಾಗಿ ನೀಡಿದ್ರಂತೆ. ಅಂತ ವಿಶಿಷ್ಟವಾದ ದೇವಾಲಯವನ್ನು ತೋರಿಸ್ತೇನೆ, ಬನ್ನಿ ನೋಡೋಣ. ಹಾಗೇನೆ ವಿಶಿಷ್ಟವಾದ ವಿಷಯಗಳ ನನ್ನ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ನನ್ನ ಮುಂದಿನ ವಿಡಿಯೋಗಳನ್ನು ಸುಲಭವಾಗಿ ನೋಡಲು ಬೆಲ್ ಐಕಾನ್ ಅನ್ನು ಒತ್ತಿ. ಜೈ ಶ್ರೀರಾಮ್. ನೋಡಿ, ಎಷ್ಟೊಂದು ಭವ್ಯವಾದ ವಿಸ್ತಾರವಾದ ಮಂದಿರ ಇದು. ಇದೊಂದು ಸೀತಾಮಾತೆಯ ಖಾಸಗಿ ಮಹಲಾಗಿತ್ತು. ಈ ಮಹಲಿನಲ್ಲಿ ಸೀತಾಮಾತೆಯು ಏಕಾಂತದಿಂದ ತಮ್ಮ ಪತಿಯೊಂದಿಗೆ ಜೀವನವನ್ನ ನಡೆಸ್ತಾ ಇದ್ರು. ಈ ಸೀತಾಮಾತೆಯ ಮಂದಿರದಲ್ಲಿ ಮೂರು ಸೀತಾ ರಾಮಚಂದ್ರರ ಮೂರ್ತಿಗಳನ್ನ ಪ್ರತಿಷ್ಠಾಪಿಸಿದ್ದಾರೆ. ಮೊದಲನೆಯದ್ದು ಒಂದು ರಾಣಿ ಪ್ರತಿಷ್ಠಾಪಿಸಿದ್ದಾಳೆ. ಎರಡನೆಯದ್ದನ್ನ ರಾಜ ವಿಕ್ರಮಾದಿತ್ಯ ಪ್ರತಿಷ್ಠಾಪಿಸ್ತಾನೆ. ಮೂರನೇ ಒಂದು ವಿಗ್ರಹವನ್ನ ಶ್ರೀಕೃಷ್ಣ ಪರಮಾತ್ಮ ಪ್ರತಿಷ್ಠಾಪಿಸಿದ್ದಾನೆಂಬ ಪ್ರತೀತಿಗಳು ಇಂದಿಗೂ ಪ್ರಚಲಿತದಲ್ಲಿವೆ. ಚಿನ್ನ ಧನಕನಕಗಳನ್ನು ಹೊಂದಿರುವಂತಹ ಹಾಗೂ ಇಲ್ಲಿನ ವಿಗ್ರಹಗಳು ಚಿನ್ನದ ಕಿರೀಟವನ್ನು ಹೊಂದಿದ್ದರಿಂದ ಕನಕ ಎಂದರೆ ಚಿನ್ನ, ಆದ್ದರಿಂದ ಈ ಮಂದಿರಕ್ಕೆ ಕನಕ ಮಂದಿರ ಅಥವಾ ಕನಕ ಮಹಲ್ ಅಂತ ಕರೀತಾರೆ. ಈ ಕನಕ ಮಹಲ್ ರಾಮ ಜನ್ಮಭೂಮಿಯ ರಾಮ ಮಂದಿರದಿಂದ ಕೆಲವೇ ಮೀಟರ್ಗಳಷ್ಟು ಅಂತರದಲ್ಲಿದೆ. ಅತ್ಯಂತ ವಿಶಿಷ್ಟವಾದ ಈ ದೇವಸ್ಥಾನದಲ್ಲಿ ನಮಗೆ ಬೆಂಗಳೂರಿನವರೊಬ್ಬರು ಅಪರೂಪಕ್ಕೆ ಸಿಕ್ಕರು. ಅವರನ್ನ ಮಾತಾಡ್ಸ್ಕೊಂಡು ಬರೋಣ ಬನ್ನಿ.
ನಮಸ್ಕಾರ
ಬೆಂಗಳೂರಿಂದ ಯಾವಾಗ ಬಂದ್ರಿ?
ಸರ್, ನಾವು ಬಂದು ನಿನ್ನೆ ಈವ್ನಿಂಗ್ ಹಂಗೆ ಬಂದ್ವಿ. ಸೊ ಇಪ್ಪತ್ತೆರಡು ಇಪ್ಪತ್ತ್ಮೂರು ನೋಡ್ಬೇಕು ಯಾವತ್ತ ದರ್ಶನ ಆಗುತ್ತೋ, ದರ್ಶನ ಆದ ದಿನ ಹೊರಡೋದಷ್ಟೇ.
ನಿಮಗೆ Ayodhya ಹೇಗೆ ಅನಿಸ್ತಾ ಇದೆ?
ಸರ್, ತುಂಬ ಚೆನ್ನಾಗಿದೆ ಇದು. ನಾನು ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ತಂದೆಯವ್ರ ಜೊತೆ ಎಲ್ಲ ಬಂದಿದ್ದೆ. ಅವಾಗ ಇಷ್ಟು ದೊಡ್ಡ ಊರು ಆಗಿರಲಿಲ್ಲ, ಅದನ್ನ ತುಂಬ ಚಿಕ್ಕದು. ಆಮೇಲೆ ತುಂಬ ಜನ ಇಲ್ಲಿ ನಮ್ಮ ಫ್ರೆಂಡ್ಸ್ ಎಲ್ಲ ನಾಲ್ಕೈದು ಸಲ ಬಂದಿದ್ದಾರೆ. ಇಷ್ಟು ದೊಡ್ಡ ಊರು ಆಗೇ ಇರಲಿಲ್ಲ ಇದು. Ayodhya ಅನ್ನೋದು ಗ್ರಾಮದ ಥರ ಇದ್ದಿದ್ದು. ಇವತ್ತು ಇಷ್ಟು ಬೆಳೆದಿದೆ ಅಂದರೆ ತುಂಬ ಖುಷಿ ಆಗುತ್ತೆ ಸರ್. ಆದರೆ ಅದು ನೋವು ಇದೆ, ನಮ್ಮ ದೇವಸ್ಥಾನಕ್ಕೆ ನಾವು ಬರೋಕ್ಕೆ ಇಷ್ಟು ದಿನ ಆಯ್ತಾ ಅಂತ.
<laughs> ಅದೇ ಅದೇ ವಿಶೇಷ ಅಂದ್ರೆ ಅದು
ಬಟ್ ಏನು ಮಾಡೋಕ್ಕಾಗಲ್ಲ, ನಮ್ಮ ಟೈಮಲ್ಲೇ ಆಗಿದೆ. ಖುಷಿ ಅಂದರೆ ಅದೇ, ನಮ್ಮ ಟೈಮಲ್ಲೇ ಆಗಿದೆ ಸರ್.
ಯಾವಾಗಲೂ ಕಷ್ಟಪಟ್ಟು ಸಂಪಾದನೆ ಮಾಡಿರ್ತೀವಲ್ಲ, ಅದಕ್ಕೆ ತುಂಬಾ ಬೆಲೆ ಇರ್ತದೆ.
ಎಸ್,
ಇದು ಕಷ್ಟಪಟ್ಟು ನಾವು ಸಂಪಾದನೆ ಮಾಡ್ಕೊಂಡಿದ್ದೀವಿ, ಹಾಗಾಗಿ ಪ್ರಪಂಚದಾದ್ಯಂತ ಈ ರಾಮ ಭಕ್ತರು ಇಲ್ಲಿ ಬರ್ತಾ ಇದ್ದಾರೆ.
ತುಂಬ ಅಯ್ಯೋ ತುಂಬ ಜನ ಇದ್ದಾರೆ ಸರ್. ತುಂಬ ನಾವು ಇನ್ಫ್ಯಾಕ್ಟ್ ಊರಿಂದ ಎರಡು ಕಿಲೋಮೀಟರ್ ಆಚೆ ಇದ್ದು ಅಲ್ಲಿಂದ ನಡ್ಕೊಂಡ್ ಬರ್ತಾ ಇದ್ದೀವಿ ಡೈಲಿ. ಇಷ್ಟು ದಿನ ಇಷ್ಟು ಜನ ಬರ್ತಾರಾ, ಇಷ್ಟು ಜನ ಆಗತ್ತಾ ಅಂತ. ಬಟ್ ನೋಡಿದ್ರೆ ನೀವು ನೋಡಿದಿರಲ್ಲ ಸರ್, ತುಂಬಾ ಜನ ಬಂದಿದ್ದಾರೆ. ಆದ್ರೆ ಇನ್ನೂ ಬರಬೇಕು. ನಮ್ಮ ಮೇಯ್ನಾಗಿ ನಮ್ಮ ಕನ್ನಡಿಗರು ಬರಬೇಕು.
ಹೌದೌದು
ಯಾಕೆಂದ್ರೆ ಕಿಷ್ಕಿಂದ ನೆಕ್ಸ್ಟ್ ಬ್ರಾಂಚ್ ಆಂಜನೇಯಂದು ಇರೋದೇ ಇಲ್ಲಿ.
ಹೌದೌದು.
ಸೊ ನಮ್ಮ ಕನ್ನಡಿಗರಿಗೆ ನಿಜ ತುಂಬಾ ಕನೆಕ್ಷನ್ ಇದೆ ಕರ್ನಾಟಕ ಕನೆಕ್ಷನ್ ಇಲ್ಲಿ. ದಯವಿಟ್ಟು ಬರಲೇಬೇಕು
ನಿಮ್ಮನ್ನ ಈ Ayodhya ಕ್ಷೇತ್ರದಲ್ಲಿ ನೋಡಿ ತುಂಬಾ ಸಂತೋಷ ಆಯ್ತು.
ಸರ್. ನನಗೂ ಅಷ್ಟೇ ಸರ್.
ನಿಮ್ಗೆ ಧನ್ಯವಾದಗಳು. ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್ ಸರ್.
ಈ ಇಡೀ ದೇವಸ್ಥಾನವನ್ನ ಚಿನ್ನದಿಂದ ಅಲಂಕರಿಸಿದ್ರಂತೆ. ಅದರ ಸವಿನೆನಪಿಗಾಗಿಯೇ ಏನೋ ಆ ಚಿನ್ನದ ಬಣ್ಣದಿಂದ ಈಗ ಅಲಂಕಾರವನ್ನ ಮಾಡಿದ್ದಾರೆ. ಇವತ್ತು ಇಲ್ಲಿನ ಮುಖ್ಯಮಂತ್ರಿಗಳಾದ ಯೋಗಿ ಆದಿತ್ಯನಾಥ್ರವರು ಬರ್ತಾರೆ ಅನ್ನುವ ಸುದ್ದಿ ಇತ್ತು. ಹೆಚ್ಚಾಗಿ ಅವರೇ ಬಂದರು ಅಂತ ಕಾಣಿಸುತ್ತೆ.